ವಾಕಿಂಗ್ ಮಾಡುವ ವೇಳೆ ಕಳ್ಳರ ಎಂಟ್ರಿ, ಸರ ಕದ್ದು ಎಸ್ಕೇಪ್, ಜನರೇ ಎಚ್ಚರ. ಮಾಸ್ಕ್ ಧರಿಸಿ ಬೈಕ್ನಲ್ಲಿ ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸಿ ಮಹಿಳೆಯ ಕತ್ತಿನಲ್ಲಿದ್ದ ಚೈನ್ ಕದ್ದು ಎಸ್ಕೇಪ್ ಆದ ಘಟನೆ ಇಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ಮತ್ತೆ ಮರುಕಳಿಸಿದೆ. ಕಳೆದ 3 ದಿನಗಳ ಹಿಂದೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಸರಗಳ್ಳತನ ಪ್ರಕರಣಗಳು ಮಾಸುವ ಮುನ್ನವೇ ಇಂದು ಚಿಕ್ಕಬಳ್ಳಾಪುರ ನಗರಸಭೆಯ ಕಚೇರಿ ಪಕ್ಕದಲ್ಲಿರುವ ಸುಬ್ಬರಾಯನಪೇಟೆಯಲ್ಲಿ ಮಹಿಳೆಯರು ವಾಕಿಂಗ್ ಮಾಡುವ ವೇಳೆ ಬೈಕ್ನಲ್ಲಿ ಬಂದ ಕಳ್ಳರು ಮಹಿಳೆಯ ಬಳಿ ಬಂದು ಕತ್ತಿನಲ್ಲಿದ್ದ ಚೈನ್ ಕದ್ದು ಪರಾರಿಯಾಗಲು ಮುಂದಾಗಿದ್ದಾರೆ. ಇದೇ ವೇಳೆ ಮಹಿಳೆ ಚೈನ್ ಅನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಹಿನ್ನೆಲೆ ಅರ್ಧ ಚೈನ್ ಪೀಸ್ ಆಗಿದ್ದು, ಉಳಿದ ಅರ್ಧ ಚೈನ್ ತೆಗೆದುಕೊಂಡು ಎಸ್ಕೇಪ್ ಆಗಿದ್ದಾನೆ.
ಗರ್ಲ್ಸ್ ಸ್ಕೂಲ್ ಕಡೆಯಿಂದ ನಾವು ಬರ್ತಾ ಇದ್ವಿ. ನಾವು ಸುಬ್ರಾಯನಪೇಟೆಯಿಂದ ಹಿಂಗೆ ಬಂದು ನಾನು ಟರ್ನ್ ಆದರು ಅವರು. ನಾವು ಆ ಕಡೆ ಬಂದರೆ ಅಡ್ಡ ಬಂದು ಗಾಡಿ ಇಟ್ಟರು. ನಾನು ಇದೇನು ಅಡ್ಡ ಇಟ್ಟರು ಅಂತ ನಿಂತ್ಕೊಂಡೆ. ನಿಂತ್ಕೊಂಡಿದ ತಕ್ಷಣ ಅವ್ರು ಕತ್ತಿಗೆ ಕೈ ಹಾಕಿದ್ರು. ನಾನು ಒಂದು ಕೈಯಲ್ಲಿ ಇಟ್ಕೊಂಡೆ ಮುಷ್ಟಿ. ಆ ಅರ್ಧ ಎಳೆ ಅವ್ರು ಕಿತ್ಕೊಂಡು ಹೋದ್ರು. 55 ಗ್ರಾಮ್ ಇತ್ತು, ಎರಡು ಮಾಂಗಲ್ಯ, ನಾಲ್ಕು ಗುಂಡು, ಅರ್ಧ ಸರ ಕಿತ್ಕೊಂಡು ಹೋದ್ರು.
ಅವ್ರು ಯಾವ ತರ ಇದ್ರಮ್ಮ?
ಅವ್ರು ಸಣ್ಣ ಉದ್ದಕ್ಕಿದ್ರು, ಮಾಸ್ಕ್ ಹಾಕೊಂಡಿದ್ರು ಇಬ್ರು. ಹಿಂದೆ ಕೂತಿರೋನು ಕತ್ತಿಗೆ ಕೈ ಹಾಕಿ ಕಿತ್ಕೊಂಡು.
ಗಾಡಿ ಯಾವ ತರ ಇತ್ತು?
ಗಾಡಿ ಅದೆಲ್ಲ ನೋಡಿಲ್ಲ, ಬ್ಲ್ಯಾಕ್ ಕಲರ್ ಅನ್ಸುತ್ತೆ.
ಆಯ್ತು, ಅವ್ರು ಕಿತ್ಕೊಂಡಾಗ ನೀವು ಕಿರ್ಚ್ಕೊಂಡ್ರಾ?
ಕಿರ್ಚ್ಕೊಂಡೆ. ಇಲ್ಲೆಲ್ಲ ಇತ್ತು ಪಾಪ, ಏನು ಕ್ರಿಮಿನಲ್ ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಎಲ್ಲ ಈಚೆ.
ಗಾಡಿ ರನ್ನಿಂಗ್ ಅಲ್ಲೇ ಇತ್ತಾ?
ರನ್ನಿಂಗ್ ಅಲ್ಲೇ ಇತ್ತು.
ರನ್ನಿಂಗ್ ಅಲ್ಲೇ ಇತ್ತು, ರನ್ನಿಂಗ್ ಅಲ್ಲೇ ಕಿತ್ಕೊಂಡು ಹಂಗೆ ಹೊರ್ಟೋಗ್ಬಿಟ್ರಾ? ಗಾಡಿ ಇಳಿದಿದ್ರಾ ಅಥವಾ ಗಾಡಿಯಲ್ಲಿದ್ರ?
ಇಲ್ಲ, ಗಾಡಿಲೇ ಕುತ್ಕೊಂಡು ಹಂಗೆ ಅಟ್ಯಾಕ್ ಮಾಡಿದ್ರು. ಆ ಕಡೆ ಚರಂಡಿ ಕಡೆ, ನಾನು ಚರಂಡಿ ಬಿದ್ದೋಗ್ತಾ ಇದ್ದೆ. ಈ ಕಡೆ ಅಡ್ಡ ನಿಂತ್ಕೊಂಡು ಚರಂಡಿ ಆ ಕಡೆ ಹೋಗೋಕ್ಕೂ ಆಗ್ದಿರ ಕೈ ಕಟ್ಟಾಕಿ.
ನಗರದ ಗಾಯತ್ರಿ ಮತ್ತು ಲಕ್ಷ್ಮಿ ಎಂಬುವರನ್ನು ಇಂದು ಸಂಜೆ 6 ಗಂಟೆ ಸಮಯದಲ್ಲಿ ವಾಕಿಂಗ್ ಮಾಡುವ ವೇಳೆ ಅಪರಿಚಿತ ದ್ವಿಚಕ್ರ ವಾಹನ ಸವಾರರು ಗಾಯತ್ರಿ ಎನ್ನುವರ ಕತ್ತಿನಲ್ಲಿದ್ದ ಮಾಂಗಲ್ಯ ಸರಕ್ಕೆ ಕೈ ಹಾಕಿದ್ದಾರೆ. ಇದರಿಂದ ಕಿರುಚಾಡಿದ ಮಹಿಳೆ ಚೈನನ್ನ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ. ಇದರಿಂದ ಅರ್ಧ ಚೈನ್ ಮತ್ತು ನಾಲ್ಕು ಗುಂಡುಗಳು ಕಳ್ಳರ ಪಾಲಾಗಿದೆ. ನಂತರ ತಮ್ಮ ಸ್ನೇಹಿತೆಯಾದ ಲಕ್ಷ್ಮಿ ಕತ್ತಿಗೆ ಕೈ ಹಾಕಲು ಮುಂದಾಗಿದ್ದು, ಸಾಧ್ಯವಾಗದ ಹಿನ್ನೆಲೆ ತಕ್ಷಣ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ.
ಬಂದು ಅಡ್ಡ ಬಂದ್ರು. ನಾನು ಇದೇನಪ್ಪ ಅಡ್ಡ ಬರ್ತಾ ಇದೀಯಾ ಅಂದ್ರೆ ಕತ್ತು ಕೈ ಹಾಕಿದ್ರು. ನಾನು ಹಿಂಗೆ ಇಟ್ಕೊಂಡೆ ಬಿಟ್ಟಿಯಾಗಿ. ಎರಡು ಎಳೆ ಕಿತ್ಕೊಂಡಿದ್ದು, ಎರಡು ಮಾಂಗಲ್ಯ, ಆ ಸರ ಎರಡು ಕಿತ್ಕೊಂಡು, ಇನ್ನು ಅರ್ಧ ಚೈನ್ ನನ್ನ ಕೈಯಲ್ಲಿ.
ಹೆಂಗಿದ್ರು ಮೇಡಮ್?
ಸಣ್ಣಗೆ ಉದ್ದಕ್ಕಿದ್ರು, ಹಾಕೊಂಡಿದ್ರು.
ಹ್ಮ್.
ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ನಗರಠಾಣಾ ಪಿಎಸ್ಐ ನಂಜುಂಡಯ್ಯ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಸರದ ಬಗ್ಗೆ ಹಾಗೂ ಘಟನೆಯ ಬಗ್ಗೆ ಮಾಹಿತಿ ಪಡೆದು ದೂರು ದಾಖಲಿಸಿಕೊಂಡು ಕಳ್ಳರಿಗಾಗಿ ಬಲೆ ಬೀಸಿದ್ದಾರೆ. ಸದ್ಯ ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏರಿಕೆಯಾಗಿರುವ ಸರಗಳ್ಳತನ ಪ್ರಕರಣಗಳು ಜನರಲ್ಲಿ ಆತಂಕವನ್ನ ಉಂಟು ಮಾಡಿವೆ. ನಾಗರಿಕರು ತಮ್ಮ ಸುರಕ್ಷತೆ ಬಗ್ಗೆ ಹೆಚ್ಚಿನ ಎಚ್ಚರಿಕೆಯಿಂದ ಇರಬೇಕೆಂದು ಪೊಲೀಸರು ಸಲಹೆ ನೀಡಿದ್ದಾರೆ.
ಅವರು ಏನೋ ಹೇಳ್ಕೊಂಡು ಬರ್ತಾ ಇದ್ರು, ಮಾತುಗಳೆಲ್ಲ ಐತೆ ಆಗಿರುತ್ತೆ. ಅಡ್ರೆಸ್ ಅಂತ ಹೇಳಿಲ್ಲ. ಮೇಲೆ ಬಂದ್ಬಿಟ್ಟು ಹಿಂಗಿಬ್ರು ಅಡ್ಡ ಹಾಕೊಂಡಿದ್ದಾನೆ. ಈ ಕಡೆ ಮುಂದ್ಗಡೆ ಹೋಗಕ್ಕೂ ದಾರಿ ಇಲ್ಲ ನಮ್ಮ.